ಬೆಂಗಳೂರು ಸಿಟಿ ಹೇಗಿರುತ್ತೆ ಸರ್ ಅಲ್ಲೊಂದು ಇಲ್ಲೊಂದು ಮನೆ ನೋಡಿರೋ ಮೈಡಿಯರ್ ವಿಲೇಜ್ ಬಾಯ್ ಬೆಂಗಳೂರು ಸಿಟಿ ನಿಮ್ಮೂರ್ ತರ ಅಲ್ಲ ನಿಮ್ಮೂರಲ್ಲಿ ಇಪ್ಪತ್ತು ರೂಪಾಯಿ ಉಳ್ಸಕ್ಕೋಸ್ಕರ ಇಪ್ಪತ್ತು ನಿಮಿಷ ನಡೀತಾರೆ ಅಲ್ಲಿ ಇಪ್ಪತ್ತು ನಿಮಿಷ ಉಳಿಸೋಸ್ಕರ ಇಪ್ಪತ್ತು ರೂಪಾಯಿ ಖರ್ಚು ಮಾಡ್ತಾರೆ ಎಲ್ರು ಬಿಡಾಡ್ತಿರ್ತಾರೆ ಆದ್ರೆ ಯಾರು ಟೈಮ್ ಸರಿ ಸರಿಯಾಗಿ ಬರಲ್ಲ ಸೋಷಿಯಲಿ ಕನೆಕ್ಟ್ ಆಗಿರ್ತಾರೆ ಪ್ರಾಕ್ಟಿಕಲಿ ಒಂಟಿ ಆಗಿರ್ತಾರೆ ಮೆಂಟಲಿ ಡಿಸ್ಟರ್ಬ್ ಆಗಿರ್ತಾರೆ ಪ್ರಾಬ್ಲಮ್ ನ ಫೇಸ್ ಮಾಡಕ್ ಆಗದೆ ಫೇಸ್ಬುಕ್ ಅಲ್ಲಿ ಹಾಕ್ತಾರೆ ಕನ್ನಡನ ಉಳ್ಸಿ ಬೆಳ್ಸಿ ಅಂತಾರೆ ಆದ್ರೆ ಅವರೇ ಬಳಸಲ್ಲ ಸ್ಮಾರ್ಟ್ ಫೋನ್ ಇರೋರು ಲೈಫ್ ಇಸ್ ಬೋರಿಂಗ್ ಅಂತ ಆಗ್ತಾರೆ ಸ್ತಂಭಲ್ ಇರೋರು ಲೈಫ್ ಇಸ್ ಬ್ಯೂಟಿಫುಲ್ ಅಂತ ಎಂಜಾಯ್ ಮಾಡ್ತಿರ್ತಾರೆ ಫೋನ್ ಬಿದ್ರೆ ಅಳ್ತಾರೆ ಫ್ರೆಂಡ್ಸ್ ಬಿದ್ರೆ ನಡ್ತಾರೆ ಸಿಗ್ನಲ್ ಲೈಟ್ ಬಿದ್ರು ಕಾರ್ ನಿಲ್ಸಲ್ಲ ಬೆಕ್ಕ ಬಂದ್ರೆ ಕಾರ್ ನಿಲ್ಸ್ತಾರೆ ದುಡ್ಡಿಲ್ದಾರವ್ರು ದನ ಕಾಯ್ತಿರ್ತಾರೆ ದುಡ್ಡಿರೋರು ನಾಯಿ ಕಾಯ್ತಿರ್ತಾರೆ ಶೂ ಗಳನ್ನ ಎ ಸಿ ರೂಮಲ್ಲಿ ಇಟ್ ಮಾಡ್ತಿರ್ತಾರೆ ತಿನ್ನೋ ತರಕಾರಿನ ರೋಡಲ್ಲಿ ಇಟ್ ಮಾಡ್ತಿರ್ತಾರೆ ಫ್ಯಾಮಿಲಿ ಡಿಟ್ಯಾಚ್ ಆಗಿರುತ್ತೆ ಟಾಯ್ಲೆಟ್ ಅಟ್ಯಾಚ್ ಆಗಿರುತ್ತೆ ಬಡೂರು ದುಡ್ಡಿಲ್ದೆ ತರಕಾರಿನ ತರಕಿನ ಬೇಯಿಸ್ಕೊಂಡು ತಿಂತಾರೆ ಶ್ರೀಮಂತರು ಅದೇ ತರಕಾರಿನ ಹೋಗಿ ಫೈವ್ ಸ್ಟಾರ್ ಹೋಟ್ಲಲ್ಲಿ ತಿಂತಾರೆ ಕರುಣೆ ಇಲ್ದೆ ಇರೋರಿಗೆ ಕೋಟಿ ಆಸ್ತಿ ಆಸ್ತಿನೇ ಇಲ್ದಿರೋರಿಗೆ ಕರುಣೆ ಜಾಸ್ತಿ ದುಡ್ಡು ಸಂಪಾದನೆ ಮಾಡಕ್ಕೋಸ್ಕರ ಆರೋಗ್ಯ ನಾಳ್ ಮಾಡ್ಕೋತಾರೆ ಮತ್ತೆ ಆರೋಗ್ಯ ಸಂಪಾದನೆ ಮಾಡೋಕ್ಕೋಸ್ಕರ ದುಡ್ಡು ನಾಳ್ ಮಾಡ್ಕೋತಾರೆ ಫೈನಲ್ ಆಗಿ ಹೇಳ್ಬೇಕು ಅಂದ್ರೆ ಅಲ್ಲಿ ಊಟ ಸಿಗದೆ ಒದ್ದಾಡೋರ್ಗಿಂತ ಪ್ರೀತಿ ಸಿಗದೆ ಪರದಾಡೋರೇ ಜಾಸ್ತಿ ದಿಸ್ ಇಸ್ ಬೆಂಗಳೂರು